ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ಸುಮ್ಮನದ ಅರುಂಧತಿ ಈಗ ಕರ್ಣನ ಪ್ರಾಣಕ್ಕೆ ಕುತ್ತು ತರೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕರ್ಣನ ಪ್ರಾಣ ಪಕ್ಷಿ ಹಾರಿ ಹೋಗ್ಬಿಡುತ್ತಾ? ಈ ಕಡೆ ಸಾಹಿತ್ಯ ತನ್ನ ಗಂಡನ ಪ್ರಾಣವನ್ನ ಉಳಿಸ್ಕೊಳ್ತಾಳ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ತನ್ನ ಅವರ ಅಪ್ಪನ ಜೊತೆ ಚೆನ್ನಾಗಿರಬೇಕು, ಮನೆಯಲ್ಲಿ ಖುಷಿ ವಾತಾವರಣ ಇರಬೇಕು, ಎಲ್ಲರೂ ಕೂಡ ಖುಷಿ ಖುಷಿಯಿಂದ ನಗ್ನಗ್ತಾ ಒಟ್ಟಿಗೆ ಇರಬೇಕು ಅಂತ ಹೇಳಿ ಸಾಹಿತ್ಯ ತುಂಬಾ ಪ್ರಯತ್ನ ಪಡ್ತಿದ್ದಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಮನೆ ಖುಷಿ ಸಂಭ್ರಮ ಜಾಸ್ತಿ ಆಗಬೇಕು, ಎಲ್ಲರೂ ಒಗ್ಗಟ್ಟಾಗಿರೋ ಒಂದು ಫೋಟೋನ ಹಾಕಬೇಕು ಅಂತ ಹೇಳಿ ಕೂಡ ಆಸೆ ಪಡ್ತಾಳೆ. ಅದೇ ಕಾರಣಕ್ಕೆ ಫೋಟೋಗ್ರಾಫರ್ನ ಕೂಡ ಕರೆಸ್ತಾರೆ. ಮನೆಯವ್ರು ಎಲ್ರಿಗೂ ಕೂಡ ತುಂಬ ಮುದ್ದಾಗಿ ರೆಡಿಯಾಗಿ ಇವತ್ತು ಎಲ್ಲರ ಒಂದು ಫೋಟೋಗ್ರಾಫ್ಸ್ ಇದೆ ಅಂತ ಕೂಡ ಹೇಳ್ತಾಳೆ. ಎಲ್ಲರೂ ಖುಷಿ ಖುಷಿಯಿಂದ ರೆಡಿ ಆಗಿರ್ತಾರೆ ಒಂದು ಫ್ಯಾಮಿಲಿ ಫೋಟೋವನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ. ಈ ಕಡೆ ಫೋಟೋಗ್ರಾಫರ್ ಕೂಡ ಬರ್ತಾರೆ. ಈ ಕಡೆ ಸಾಹಿತ್ಯ ಖುಷಿಯಿಂದ ನಮ್ಮೆಲ್ಲರ ಫೋಟೋಸ್ ಕೂಡ ತುಂಬ ಚಂದ ಬರಬೇಕು, ನಾನು ಗೋಡೆ ಮೇಲೆ ಹಾಕಬೇಕು ನಮ್ಮ ಫ್ಯಾಮಿಲಿ ಫೋಟೋನ, ನೋಡಿದ್ರೆ ಎಷ್ಟು ಚಂದ ಇದೆಯಪ್ಪ ಇವರ ಫ್ಯಾಮಿಲಿ ಅಂತ ಹೇಳಬೇಕು ಅಂತ. ಖಂಡಿತ ಮೇಡಮ್ ಇದು ನಾವ ಅನ್ನೋಷ್ಟು ಮಟ್ಟಕ್ಕೆ ಫೋಟೋ ತೆಗೆದುಕೊಡ್ತೀನಿ ಅಂತಾರೆ. ಏನು ನಾವ ಅಂತಾನ ಅಂತ ಹೇಳಿದಾಗ, ಹಾಗಂದ್ರೆ ಮೇಡಮ್ ತುಂಬ ಸೂಪರ್ವಾಗಿರಬೇಕು, ನೋಡಿದ್ರೆ ನಿಮಗೆ ಅಚ್ಚರಿ ಆಗಬೇಕು, ಅಷ್ಟು ಚಂದ ಫೋಟೋ ತೆಗೆದುಕೊಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಒಬ್ಬೊಬ್ರು ಒಂದೊಂದು ರೀತಿ ಫೋಟೋಸನ್ನೆಲ್ಲ ತೆಗೆಸ್ಕೊತಿರ್ತಾರೆ. ಆ ಕಡೆ ಸಾಹಿತ್ಯ ಚಿಕ್ಕಪ್ಪ ನಿಜವಾಗ್ಲೂ ಸಾಹಿತ್ಯನ ಮಿಸ್ ಮಾಡ್ಕೋತಿದ್ದಾರೆ. ನನ್ನ ಅಣ್ಣ ಬಂದು ಎಚ್ಚರವಾಗಿ ಕೇಳಿದ್ರೆ ನಾನು ಏನಂತ ಹೇಳಿ, ನಿಜವಾಗ್ಲೂ ನನ್ನ ಮಗಳು ನನ್ನ ಹತ್ರ ಅವತ್ತು ಚಿಕ್ಕು ನೀನು ಈ ರೀತಿ ಮಾಡಿದ್ಯಾ ಅಂತೆಲ್ಲ ಹೇಳಿದ್ಲು, ಆದರೆ ನಾನು ಎಂಥ ಕೆಲಸ ಮಾಡಿಬಿಟ್ಟೆ ನನ್ನ ಮಗಳ ಬದುಕಲ್ಲಿ, ನಿಜವಾಗ್ಲೂ ನನ್ನ ಮೇಲೆ ಜೀವನ ಇಟ್ಕೊಂಡು ಅಷ್ಟು ವಿಶ್ವಾಸ ಗೌರವನ ಇಟ್ಕೊಂಡಿದ್ದಂತ ನನ್ನ ಮಗಳ ಮನಸ್ಸಿಗೆ ನಾನು ನೋವು ಮಾಡಿಬಿಟ್ನಲ್ಲ ಅಂತ ಹೇಳಿ ನಿಜವಾಗ್ಲೂ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾರೆ ಇಲ್ಲಿ ಚಿಕ್ಕಪ್ಪ ವೆಂಕಟೇಶ್. ಈ ಕಡೆ ನಳಿನ್ ಅವರು ಏನ್ರಿ ಯೋಚನೆ ಮಾಡ್ತಿದ್ರ ಅಂದಾಗ, ಇಲ್ಲ ಸಾಹಿತ್ಯಗೆ ನಮ್ಮಿಂದ ನೋವಾಗಿದೆ, ಆ ಮಗು ನಮ್ಮ ಮನೆಗೆ ಬರ್ತಿಲ್ಲ, ನನ್ನ ಮಗಳು ನನ್ನ ಮನೆಗೆ ಬರಬೇಕು ಹಾಗೆ ಹೀಗೆ ಅಂದಾಗ, ಯಾಕ್ರಿ ಈ ರೀತಿ ಯೋಚನೆ ಮಾಡ್ತಿದ್ರ ಹಾಗೆ ಹೀಗೆ ಅಂತ ನಳಿನ ಹೇಳಿದ ತಕ್ಷಣ ನಳಿನ ವಿರುದ್ಧನೇ ಎಗ್ರಿ ಬಿದ್ದು ಬಿಡ್ತಾರೆ ವೆಂಕಟೇಶ್ ಅವರು. ಈ ಕಡೆ ಏನಪ್ಪ ಆಯ್ತು ಈ ಮೈಯಂಗೆ ಅಂತ ಹೇಳಿ ನಳಿನ ಕೂಡ ಅನ್ಕೋತಾರೆ. ಈಗ ವೆಂಕಟೇಶ್ ಅವರಿಗೆ ಅವರ ತಪ್ಪಿನ ಅರಿವಾಗಿದೆ, ಮಗಳು ಮನೆಗೆ ಬರಬೇಕು ಅಂತ ಆಸೆ ಆಗ್ತದೆ. ಆದ್ರೆ ಇತ್ತ ಕಡೆ ಎಲ್ಲರೂ ಕೂಡ ಫ್ಯಾಮಿಲಿ ಫೋಟೋ ತೆಗೆಸ್ಕೋತಿದ್ರೆ ಅಲ್ಲಿ ಪ್ರಸನ್ನ ಮತ್ತೆ ಅರುಂಧತಿಗೆ ಸಹಿಸೋಕೆ ಆಗ್ತಿಲ್ಲ. ಇಷ್ಟು ವರ್ಷ ತಾವು ಮಾಡ್ಕೊಂಡು ಬಂದಿದ್ದೆಲ್ಲವೂ ಕೂಡ ನೀರಲ್ಲಿ ಹೋಮ ಆಗ್ತದೆ ಅಂತ ಫೀಲ್ ಆಗ್ತದೆ. Because ಏನಪ್ಪ ಇದು, ನಾವೇನೋ ಅನ್ಕೊಂಡ್ವಿ, ಇಲ್ಲೇನೋ ಆಗ್ತಿದೆಯಲ್ಲ, ಏನಿದು ಈ ಸಾಹಿತ್ಯ ಬಂದು ಏನು ಮಾಡ್ತಿದ್ದಾಳೆ ಅಂತ. ಜೊತೆಗೆ ಆ ಬಾಬಾ ಹೇಳಿದ ಮಾತುಗಳು, ಈ ಕಡೆ ಆಶೀರ್ವಾದನ ಅರುಂಧತಿಯಿಂದಾನೇ ಸಾಹಿತ್ಯಗೆ ಮಾಡಿಸಿದ್ದು, ಸಾಹಿತ್ಯಗೆ ಗೆಲುವು ಸಿಗಲಿ, ದುಷ್ಟರ ಸಂಹಾರ ಆಗಲಿ ಅಂತ. ಇದ್ರ ಜೊತೆಗೆ ಈ ಒಂದು ಫೋಟೋಶೂಟ್ ನಿಜವಾಗ್ಲೂ ಪ್ರಸನ್ನ ಮತ್ತೆ ಅರುಂಧತಿ ತಲೆ ಕೆಟ್ಟೋಗಿದೆ ಅಂತಾನೆ ಹೇಳ್ಬೋದು. ಹೇಗಾದರೂ ಮಾಡಿ ಇದನ್ನು ಸ್ಟಾಪ್ ಮಾಡಿಸ್ಲೇಬೇಕು ಅಂತ ಹೇಳಿ ಅರುಂಧತಿ ನಿರ್ಧಾರ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಪಾಪಮ್ಮಜ್ಜಿ ಹತ್ರ ಬರ್ತಾರೆ. ಏನು ಪಾಪಮ್ಮ, ಹೋ ಇಡೀ ಫ್ಯಾಮಿಲಿ ಫೋಟೋ ಶೂಟ್ ಮಾಡಿಸ್ಕೊಳ್ಳುತ್ತೆ, ಒಂದು ಫ್ಯಾಮಿಲಿ ಫೋಟೋ ಬರುತ್ತೆ, ಹಾಲ್ಗೆ ಹಾಕ್ತಾರೆ, ಎಲ್ಲ ಮನೆ ಚಂದ ಆಗತ್ತೆ, ಎಲ್ಲರೂ ಒಗ್ಗಟ್ಟಾಗಿರ್ತಾರೆ, ಎಲ್ಲ ಖುಷಿ ಖುಷಿಯಿಂದ ಇರ್ತಾರೆ ಅಂತ ಹೇಳಿ ನಿನ್ನ ಮನಸ್ಸಲ್ಲಿ ತುಂಬ ಖುಷಿ ಆಗ್ತಿರ್ಬೇಕಲ್ವ. ಆದರೆ ಈ ಖುಷಿ ಕೆಲವು ಕ್ಷಣ ಮಾತ್ರ ಪಾಪಮ್ಮ. ಯಾಕಂದರೆ ಹೇಳು, ಈ ಖುಷಿನ ಹಾಳು ಮಾಡೋದೇ ನೀನು. ಯಾಕಂದರೆ ನೀನಂದರೆ ಈ ಮನೇಲಿ ಜೀವ ಅಲ್ವಾ.
ಅಂದಮೇಲೆ ನಿನಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಈ ಫ್ಯಾಮಿಲಿ ಫೋಟೋ ತೆಗಿತಾರ? ಖಂಡಿತ ಇಲ್ಲ. ಅದಕ್ಕೆ ನನಗೆ ಏನು ಮಾಡ್ತೀನಿ ಹೇಳು? ನಿನ್ನನ್ನು ಇಲ್ಲಿಂದ ಬುರ್ರ ಅಂತ ತಳ್ಬಿಡ್ತೀನಿ. ತಳ್ದಾಗ ನೀನು ಏನಾಗ್ಬೋದು? ಸ್ವಾಧೀನ ಇಲ್ಲ, ಹಾಗೆ ಬಿದ್ದು ಪೆಟ್ಟಾಗ್ಬೋದು. ಪೆಟ್ಟಾದರೆ ಆಗಲಿ, ಪೆಟ್ಟಾಗದೆ ಒಂದೇ ಸತಿ ಗೊಳುಮ್ ಅಂದ್ಬಿಟ್ರೆ, ಜೀವ ಬಿಟ್ಬಿಟ್ಟು ಮೇಲೆ ಹೋಗ್ಬಿಟ್ರೆ ಏನಾದರೂ ಆಗಲಿ, ಅದರಿಂದ ಬೆನಿಫಿಟ್ ನನಗೆ ಅಲ್ವಾ? ಏನಾದರೂ ಈ ಫೋಟೋಶೂಟ್ ನಿಲ್ಲತ್ತಲ್ವಾ? ನೋಡೋಣ, ನೀನು ಬದುಕಿರ್ತೀಯೋ ಸಾಯ್ತೀಯೋ, ಬದುಕಿದ್ರೆ ಮತ್ತೆ ಭೇಟಿ ಮಾಡೋಣ. ಇವಾಗ ನಿನ್ನನ್ನು ಇಲ್ಲಿಂದ ಬುರ್ರ ಅಂತ ಹೇಳಿ ನೂಕ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಅರುಂಧತಿ ಪಾಪಮ್ಮಜ್ಜಿಗೆ ಹೇಳ್ತಾರೆ. ಇಲ್ಲಿ ಪಾಪಮ್ಮಜ್ಜಿಗೆ ನಿಜವಾಗ್ಲೂ ಭಯ ಶುರುವಾಗ್ತದೆ, ಏನು ಮಾಡೋಕೆ ಹೊರಟಿದ್ದಾಳೆ ಈಕೆ ಅಂತ. ಫೈನಲಿ ಇತ್ತ ಕಡೆ ಎಲ್ಲರೂ ಕೂಡ ಫೋಟೋಶೂಟ್ಗೆ ರೆಡಿ ಆಗಿದ್ದಾರೆ. ಅದರ ನಡುವೆ ಈ ಕಡೆ ಅರುಂಧತಿ ಪಾಪಮ್ಮಜ್ಜಿಯ ಒಂದು ಕೂತ್ಕೊಂಡಿರ್ತಕ್ಕಂಥ ಗಾಡಿಯನ್ನು ಹಾಗೆ ನೂಕ್ಬಿಡ್ತಾರೆ. ಈ ಕಡೆ ಪಾಪಮ್ಮಜ್ಜಿ ಇನ್ನೇನು ನನ್ನ ಜೀವ ಹೋಯ್ತು ಅನ್ನೋಷ್ಟ್ರ ಮಟ್ಟಿಗೆ ಗಾಬರಿ ಆಗಿ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ. ನಿಜವಾಗ್ಲೂ ಮುಗೀತು ನನ್ನ ಕತೆ ಅನ್ಕೋತಾರೆ. ಅಷ್ಟರಲ್ಲಿ ಸಾಹಿತ್ಯ ಬಂದು ಆ ಚೀರನ್ನ, ವೀಲ್ ಚೀರನ್ನ ಇಟ್ಕೋತಾಳೆ. ಪಾಪಮ್ಮ, ಯಾರು ನಿಮ್ಮನ್ನ ತಳ್ಳಿದ್ದು? ಏನಾಯ್ತು ನಿಮಗೆ? ಯಾಕೆ ಈ ರೀತಿ ಬರ್ತಿದ್ರ? ಯಾರು ತಳ್ಳಿದ್ದು ನಿಮ್ಮನ್ನ ಅಂತ ಕೇಳ್ತಾ ಇದ್ರೆ ಅಲ್ಲಿ ಅರುಂಧತಿ ನನ್ನ ಪ್ಲಾನ್ ಫ್ಲಾಪ್ ಆಯ್ತಲ್ಲ ಅಂತ ಹೇಳಿ ಕೈ ಕೈ ಹಿಸ್ಕೋತಿದ್ದಾರೆ. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಬರ್ತಾರೆ. ಏನಾಯ್ತು ಸಾಹಿತ್ಯ ಅಂದಾಗ ಪಾಪಮ್ಮಜ್ಜಿನ ಯಾರೋ ನೂಕ್ಬಿಟ್ಟಿದ್ದಾರೆ, ಯಾರು ಅಂತಾನೆ ಗೊತ್ತಾಗ್ಲಿಲ್ಲ ಅಂತ ಅನ್ನುವಷ್ಟರಲ್ಲಿ ಏನೋ ಬೈ ಚಾನ್ಸ್ ಆಗಿರ್ಬೋದು, ಬನ್ನಿ ಫೋಟೋಶೂಟ್ಗೆ ಅಂತ ಹೇಳಿ ಎಲ್ಲರನ್ನ ಫೋಟೋಶೂಟ್ಗೆ ಕರೀತಾರೆ. ಈ ಕಡೆ ಅರುಂಧತಿ ಇನ್ನೊಂದು ಬಿ ಪ್ಲಾನನ್ನು ರೆಡಿ ಮಾಡ್ಕೊಂಡಿದ್ದ ವನಜ ಹತ್ರ ಹೋಗ್ತಾರೆ. ಏನು ವನಜ, ಫೋಟೋಶೂಟ್ಗೆ ರೆಡಿ ಆಗ್ತಿದ್ಯಾ ಅಂದಾಗ ಹೌದು, ಅದಕ್ಕೆ ಏನು ಮಾಡೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ಎಷ್ಟು ಒಳ್ಳೆ ಹುಡುಗಿ ಅಲ್ವಾ, ಮನೆಯವ್ರನ್ನೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಎಷ್ಟು ಯೋಚನೆ ಮಾಡ್ತಿದ್ದಾಳೆ ಅಂತ ಅರುಂಧತಿ ಹೇಳಿದಾಗ ಯಾರು ಹೇಳಿದ್ದು, ಅವಳು ಎಂಥ ಕುತಂತ್ರಿ ಗೊತ್ತಾ, ನಿಜವಾಗ್ಲೂ ಈ ಮನೆ ಹಾಳು ಮಾಡೋಕೆ ಬಂದಿರೋದು, ಅವಳು ಕಂಡ್ರೆ ನನ್ಗೆ ಆಗೋದಿಲ್ಲ, ಏನೆಲ್ಲ ನಾಟಕ ಮಾಡ್ತಿದ್ದಾಳೆ, ಎಲ್ಲರನ್ನ ಕೂಡ ನಂಬಿಸಿ ಮೋಸ ಮಾಡ್ತಿದ್ದಾಳೆ, ಕಣ್ಣಿಗೆ ಮಣ್ಣೆರ್ಚ್ತಿದ್ದಾಳೆ ಅಂತ ಹೇಳ್ತಾರೆ. ಇಲ್ಲ ವನಜ, ಆ ರೀತಿ ಅಲ್ಲ, ಪಾಪ ಸಿಂಚುನ ನೋಡೋಕೆ ಆಗ್ತಿಲ್ಲ, ಅವಳು ಮದುವೆ ಮಾಡಬೇಕು, ಒಳ್ಳೆ ಹುಡುಗನ ಹುಡುಕಿ ಮದುವೆ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಿ ಮಾತಾಡ್ತಿದ್ಲು. ಅವ್ರ ಮಾವನ ಜೊತೆ ನಾನೇ ನೋಡಿದ್ದೀನಿ, ತುಂಬ ಒಳ್ಳೆ ಹುಡುಗಿ ಅಂತಿದ್ದಾಗ ಯಾರು ಅವಳು ನನ್ನ ಮಗಳು ಮದುವೆ ವಿಷಯ ಮಾತಾಡೋಕೆ ಅಂತ ಹೇಳಿ ಫುಲ್ ರೆಬಲ್ ಆಗಿಬಿಡ್ತಾರೆ. ಬೆಂಕಿ ಹಚ್ಚಿದ್ದಾಗಿದೆ, ಬೆಂಕಿ ಕಿಡಿಯೋಣ, ಇನ್ನೇನೇ ಇದ್ರು ಹತ್ಕೊಂಡು ಉರಿಯೋದಷ್ಟೇ ಬಾಕಿ. ಈ ಕಡೆ ಅರುಂಧತಿ ಮತ್ತು ವನಜ ಎಲ್ಲಿದ್ದೀರಾ ನೀವು, ಫೋಟೋಶೂಟ್ಗೆ ತಡ ಆಗ್ತದೆ ಬನ್ನಿ ಅಂತ ರಾಜೇಂದ್ರ ಪ್ರಸಾದ್ ಕರೀತಿದ್ದಾಗೆ ಅವರಿಬ್ರು ಕೂಡ ಬರ್ತಾರೆ. ಬಟ್ ವನಜ ತುಂಬ ಸಿಟ್ಟಲ್ಲಿ ಮಗಳ ಪಕ್ಕ ನಿಂತ್ಕೋತಾರೆ. ಈ ಕಡೆ ಫೋಟೋಗ್ರಾಫರ್ ನಿಮ್ಮ ಯಜಮಾನ್ರ ಪಕ್ಕ ನಿಂತ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅಂದಾಗ ನನ್ಗೆ ಎಲ್ಲಿ ನಿಂತ್ಕೋಬೇಕು ಅಂತ ನೀನೇ ಹೇಳಬೇಕಾಗಿಲ್ಲ, ನನಗೆ ಗೊತ್ತಿದೆ ಅಂತ ವನಜ ಹೇಳ್ತಾರೆ. ಆ ಟೈಮಲ್ಲಿ ಸಾಹಿತ್ಯ, ಅಯ್ಯೋ ಅತ್ತೆ ಅವ್ರು ಒಳ್ಳೇದೇ ಹೇಳ್ತಿದ್ದಾರಲ್ವಾ, ಗಂಡ ಹೆಂಡತಿ ಜೊತೆಗೆ ನಿಂತ್ರೆ ಚೆನ್ನಾಗಿರತ್ತಲ್ವಾ ಅಂದಾಗ ನೀನು ಯಾರೇ ಹೇಳೋದಕ್ಕೆ, ನಿನ್ನ ನಾಟಕ ನನ್ನ ಹತ್ರ ನಡೆಯೋದಿಲ್ಲ, ಏನು ಅನ್ಕೊಂಡಿದ್ಯಾ ನೀನು, ಹಾಗೆ ಹೀಗೆ ಅಂತ ಜಗಳನೇ ಶುರು ಮಾಡ್ಕೋತಾರೆ. ಈ ಕಡೆ ಕಾರಣ ಯಾಕತ್ತೆ ಈ ರೀತಿ ಮಾತಾಡ್ತಿದ್ರ, ಸಾಹಿತ್ಯವ್ರು ಏನು ತಪ್ಪು ಹೇಳಿದ್ರು ಅಂತ ಕೇಳ್ತಿದ್ರು. ಹೋ, ಹೆಂಡತಿ ಪರ ಮಾತಾಡ್ತಿದ್ಯಾ, ಹಾಗಿದ್ರೆ ನಾವು ಕೆಟ್ಟವರು, ನಾವು ತಪ್ಪಿತಸ್ಥರು ಅಂತ ಹೇಳ್ತಿದ್ಯಾ ಅಂತ ಹೇಳಿ ದೊಡ್ಡ ಗಲಾಟಿನೇ ಮಾಡ್ಕೋತಾರೆ. ಈ ಕಡೆ ನಂಗೆ ಫೋಟೋಶೂಟು ಬೇಡ, ಏನೂ ಬೇಕಾಗಿಲ್ಲ ಅಂತ ಹೋಗೇ ಬಿಡ್ತಾರೆ ಮನೋಜ್ ಅವರು. ಈ ಕಡೆ ಸರಿ ಆಯಿತು, ಇರೋರು ಫೋಟೋಶೂಟ್ನ ಮಾಡಿ ಅಂತ ಕರ್ಣ ಹೇಳ್ತಿದ್ರೆ, ಬೇಡ ಕರ್ಣ, ಯಾವುದೇ ಕಾರಣಕ್ಕೂ ಈ ಫೋಟೋಶೂಟ್ ಕುಟುಂಬ ಎಲ್ಲರೂ ಇದ್ರೆ ಮಾತ್ರ, ಇಲ್ಲ ಅಂದರೆ ಬೇಡ ಅಂತ ಹೇಳ್ಬಿಡ್ತಾಳೆ. ಫೈನಲಿ ಜೊತೆಗೆ ಇದರ ನಡುವೆ ಇಲ್ಲಿ ಕರ್ಣನ ಮೇಲೆ ಸಾಹಿತ್ಯಕ್ಕೆ ಪ್ರೀತಿ ಆಗಿದೆ, ಕರ್ಣನ ಜೊತೆ ನಾನು ಒಂದು ಮನಸ್ಸಿನ ವಿಷಯನ ಹೇಳಬೇಕು, ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣಂಗೆ ಗಾಬರಿ ಆಗ್ತದೆ. ಏನಪ್ಪ ಇದು, ಇವ್ರಿಗೇನಾದರೂ ನನ್ನ ಮೇಲೆ ಲವ್ ಆಗೋಯ್ತಾ, ಏನು ಕತೆ ಏನು ಅಂತ. ತದನಂತರ ಏನಾಯಿತು ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋ ವೆಯ್ಟ್ ಮಾಡಬೇಕಾಗತ್ತೆ. ಕಟ್ ಮಾಡಿ ನೋಡಿದ್ರೆ ಈ ಕಡೆ ಅನುರಾಧ ಹತ್ರ ಅರುಂಧತಿ ಬಂದಿದ್ದಾರೆ. ನಿನ್ನ ಮಗನ ಪ್ರಾಣ ಇವತ್ತು ಖಂಡಿತ ಮುಗಿಯತ್ತೆ, ನಿನ್ನ ಮಗನ ಪ್ರಾಣಕ್ಕೆ ಸಂಚಕಾರ ಬಂದಿದ್ದಾಗಿದೆ, ಎಲ್ಲಿ ಮಾಡ್ಲಾ ಇಲ್ಲಿ ಮಾಡ್ಲಾ, ಎಲ್ಲಿಗೆ ಎದೆಗೆ ಶೂಟ್ ಮಾಡ್ಲಾ, ಹಣೆಗೆ ಶೂಟ್ ಮಾಡ್ಲಾ, ಎಲ್ಲಿಂದ ಜೀವ ತೆಗಿಲಿ ಅಂತ ಹೇಳಿ ಅರುಂಧತಿ ಅನುರಾಧಗೆ ಹೇಳ್ತಿದ್ದಾರೆ. ಅನುರಾಧ ಗಾಬರಿ ಬಿದ್ದಿದ್ದ ಸಾಹಿತ್ಯ ಕರ್ಣನ ಇವತ್ತು ಯಾವುದೇ ಕಾರಣಕ್ಕೂ ಹೊರಗಡೆ ಕಳಿಸ್ಬೇಡ ಅಂತ ಕಾಲ್ ಮಾಡ್ತಾರೆ. ಆಲ್ರೆಡಿ ಕರ್ಣ ಅವರು ಹೊರಟಿದ್ದಾಯ್ತು ಅಂತ ಸಾಹಿತ್ಯ ಹೇಳ್ತಿದ್ದಾರೆ. ಕರ್ಣ ಕಾರಲ್ಲಿ ಹೊರಡ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ಅರುಂಧತಿ ಮಾಡ್ತಿರೋ ಆಟಕ್ಕೆ, ಆಡ್ತಿರೋ ಆಟಕ್ಕೆ ಅನುರಾಧ ಗಾಬರಿ ಬಿದ್ದಿದ್ದಾರೆ. ಆ ಕಡೆ ನಿಜವಾಗ್ಲೂ ಶೂಟರ್ ಬಂದಿದ್ದೆ ಈ ಕಡೆ ಕರ್ಣನ ಎದೆಗೆ ಗುರಿ ಇಡ್ತಿದ್ದಾರೆ. ಫೈನಲಿ ಈ ಕಡೆ ಮೇಡಮ್ ಮಾಡ್ಲಾ ಅಂತ ಹೇಳ್ತಿದ್ದಾಗೆ ಈ ಕಡೆ ಅರುಂಧತಿ ಓಕೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿಯ ಆಟಕ್ಕೆ ನಿಜವಾಗ್ಲೂ ಕೂಡ ಕರ್ಣನ ಪ್ರಾಣ ತೆತ್ತಬೇಕಾಗ್ತದೆ. ಈ ಕಡೆ ಸಾಹಿತ್ಯ ತನ್ನ ಗಂಡನ ಪ್ರಾಣವನ್ನ ಉಳಿಸ್ಕೋತಾಳೆ. ಈ ಕಡೆ ಅರುಂಧತಿಯ ನಿಜ ಮುಖ ಏನು ಅನ್ನೋ ಸತ್ಯವನ್ನ ಅನುರಾಧ ಸಾಹಿತ್ಯ ಮುಂದೆ ತೆರೆದಿಟ್ಟೇ ಬಿಡ್ತಾರ. ಫೈನಲಿ ಕರ್ಣನ ಜೀವಕ್ಕೆ ಅಪಾಯ ಅರುಂಧತಿ ತಂದಿಟ್ಟ ಈ ಒಂದು ಸಂಚಕಾರದಿಂದ ಪಾರಾಗಿ ಬರ್ತಾರ ಕರ್ಣ. ಏನಾಗತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೀಚ್ ಮಾಡೋದನ್ನು ಮರಿಬೇಡಿ.